ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ Manu Gowda. ನೀವು ನೋಡ್ತಾ ಇದ್ದೀರಾ Manu Gowda Hassan YouTube channel. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇವತ್ತು ಬೆಂಗಳೂರಿಂದ ಪಾಲಕ್ಕಾಡ್ ಹೋಗ್ತಾ ಇದ್ದೀವಿ. ಆ, ನಮ್ಮ ಸ್ನೇಹಿತರು ಅಲ್ಲಿ ಪಾಲಕ್ಕಾಡ್ I I ಟಿನಲ್ಲಿ ದೊಡ್ಡ ದೊಡ್ಡ ಫ್ಯಾನ್ಗಳು ಬರುತ್ತಲ್ಲ, ಅದನ್ನು ಇನ್ಸ್ಟಾಲ್ ಮಾಡಿದ್ದಾರೆ. ಸೊ ಅದನ್ನು ನೋಡೋದಕ್ಕೆ ಅಂತ, ವಿಸಿಟ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಫೇಸ್ ಒನ್, ಫೇಸ್ ಟೂನಲ್ಲಿ ಮಾಡಿದ್ದಾರೆ ಕೆಲಸಗಳು. ಅದು ಹೇಗಿದೆ ಅಂತ ನಾವು ಅಲ್ಲಿ ಹೋದ್ಮೇಲೆ ತೋರಿಸ್ತೀವಿ. ಆ, ನಮ್ಮ ಫ್ರೆಂಡ್ ಪ್ರಸಾದ್ ಅಂತ. ಹಾಯ್ ಪ್ರಸಾದ್.
ಹಾಯ್ ಹಾಯ್.
ಏನೇನು ಮಾಡಿದ್ದೀರಾ ಪ್ರಸಾದ್ ಅಲ್ಲಿ?
ಪಾಲಕ್ಕಾಡಲ್ಲಿ I I T, Indian Institute of Technology, phase one, phase two. Phase ಟೂನಲ್ಲಿ <coughs> fans ಹಾಕ್ತಾ ಇದ್ದಾರೆ. ಆಲ್ಮೋಸ್ಟ್ ಫಾರ್ಟಿ ಫ್ಯಾನ್ಸ್ ಇನ್ಸ್ಟಾಲ್ ಮಾಡ್ತಾ ಇದ್ದೀರಿ. ಮುಂದೆ ಬಂದರೆ ನಿಮಗೆ ತೋರಿಸ್ತೀನಿ.
ಓಕೆ ಓಕೆ, ನೋಡೋಣ ಅಲ್ಲಿ.
ಯಾವುದೇ ಒಂದು ಲಾಂಗ್ ಟ್ರಿಪ್ ಹೋಗಬೇಕಾದ್ರೂ ಕೂಡ ಕಾರ್ಗೆ ಫ್ಯೂಯಲ್ ಅನ್ನೋದು ತುಂಬ ಇಂಪಾರ್ಟೆಂಟು. ಹಾಗಾಗಿ ಶೆಲ್ ಪೆಟ್ರೋಲ್ ಬಂಕಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ನಾವೀಗ ಹೊರಡ್ತಾ ಇದ್ದೀವಿ. ನಾವೀಗ ಹೋಗ್ತಾ ಇರೋವಂಥ ಜಾಗ ನಿಯರ್ ಸೇಲಂ. ಈ ಜಾಗ ಅತಿ ಹೆಚ್ಚು ಆಕ್ಸಿಡೆಂಟ್ ಆಗುವಂಥ ಒಂದು ಜಾಗ. ಹಾಗಾಗಿ ಅಲ್ಲಿ ಬರೆದಿದ್ದಾರೆ ಮೂವತ್ತು ಕಿಲೋಮೀಟ್ರ್ ಸ್ಪೀಡಲ್ಲೇ ಹೋಗಬೇಕಂತ. ನಾವು ಕೂಡ ಸೇಫ್ಟಿಯಾಗಿ ನಿಧಾನಕ್ಕೆ ಹೋಗ್ತಾ ಇದ್ವಿ. ಈ ಜಾಗದಲ್ಲಿ ತುಂಬ ಕೇರ್ಫುಲ್ಲಾಗಿ ಗಾಡಿ ಓಡಿಸ್ಬೇಕಾಗ್ತದೆ. ನಾವು ಯಾವುದೇ ಎಲ್ಲ ಒಂದು ಲಾಂಗ್ ಟ್ರಿಪ್ ಹೋಗಬೇಕಾದ್ರೆ ಅತಿ ಜಾಗರೂಕತೆಯಿಂದ ನಮ್ಮ ವಾಹನವನ್ನು ಚಲಾವಣೆ ಮಾಡಬೇಕಾಗ್ತದೆ. ಸ್ವಲ್ಪ ಯಾಮಾರಿದ್ರೂ ಕೂಡ ಅಪಘಾತ ಆಗೋಂಥ ಚಾನ್ಸಸ್ ಹೆಚ್ಚಾಗಿರ್ತದೆ. ಈ ರಸ್ತೆಯಲ್ಲಿ ಲಾರಿಗಳು ಮತ್ತು ಟ್ರಕ್ಗಳು ಹೆಚ್ಚಾಗಿರೋದ್ರಿಂದ ನಾವು ಅತಿ ಎಚ್ಚರದಿಂದನೇ ನಮ್ಮ ವಾಹನವನ್ನು ಚಲಾವಣೆ ಮಾಡಬೇಕಾಗುತ್ತೆ. ಹಾಗೂ ರಸ್ತೆ ಪಕ್ಕದಲ್ಲಿ ಈ ಥರ ಸುಂದರವಾದ ನೋಟ ನೋಡೋದಕ್ಕೆ ಸಿಕ್ಕಿದ್ರೆ ಅದರ ಮಜಾನೇ ಬೇರೆ. ಈಗ ಸಮಯ ಹತ್ತು ಗಂಟೆ ಆಗಿದೆ. ಇದು ವಿಜಯಮಗಮ್ ಅಂತ ಒಂದು ಏರಿಯಾ. ಇಲ್ಲಿ ಟಿಫನ್ ತಿನ್ನೋಣ ಅಂತ ನಿಲ್ಲಿಸಿದ್ದೀವಿ. ನಾವು ಬೆಳಿಗ್ಗೆನೇ ನಾಲ್ಕು ಗಂಟೆಗೆ ಹೊರಟಿದ್ರಿಂದ ತುಂಬ ಹಸಿವಾಗ್ತಾ ಇತ್ತು. ದೋಸೆ ಮಾಡಿ ಈ ಥರ ಇಟ್ಟಿದ್ರು, ಚೆನ್ನಾಗಿದೆ ಅನ್ನಿಸ್ತಾ ಇತ್ತು ನೋಡೋದಕ್ಕೆ. ಹಾಗಾಗಿ ನಾವು ಕೂಡ ದೋಸೆನೇ ತಗೊಂಡ್ವಿ. ಆ ದೋಸೆಗೆ ರೆಡ್ ಚಟ್ನಿ ಮತ್ತು ವೈಟ್ ಚಟ್ನಿ ಹಾಗೆ ಸಾಂಬಾರು ಕೂಡ ಕೊಟ್ಟಿದ್ದರು. ದೋಸೆ ಜೊತೆಗೆ ನಾವು ಆಮ್ಲೆಟ್ ಕೂಡ ತಗೊಂಡಿದ್ವಿ. ದೋಸೆ ಮತ್ತು ಆಮ್ಲೆಟ್ ಎಲ್ಲ ತುಂಬ ಚೆನ್ನಾಗೇ ಇತ್ತು ಟೇಸ್ಟು.
ದೋಸೆ ವಿತ್ ಆಮ್ಲೆಟ್, ಎರಡು ಥರ ಚಟ್ನಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಟೇಸ್ಟ್. ಪ್ರಸಾದ್ ಹೇಗಿದ್ದಾರೆ ಪ್ರಸಾದ್?
ತಿಂಡಿ ತಿಂದ ನಂತರ ಟೀ ಕುಡಿಬೇಕು ಅನ್ನಿಸ್ತಾ ಇತ್ತು. ಸೊ ಇಲ್ಲಿ ಟೀ ಕುಡಿಯೋಣ ಅಂತ ಬಂದ್ವಿ. ಟೀ ಮಾಡಿಕೊಟ್ಟಿದ್ದಾರೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಟೇಸ್ಟು. ನನಗೆ ಈ ಟೀ ತುಂಬ ಇಷ್ಟ ಆಯಿತು.
ನಾವು ಬೆಳಿಗ್ಗೆನೆ ನಾಲ್ಕು ಗಂಟೆಗೆ ಬೆಂಗಳೂರು ಬಿಟ್ಟು ಕೇರಳದ ಪಾಲಕ್ಕಾಡ್ ಕಡೆಗೆ ಹೊರಟಿದ್ದೀವಿ.
ಬೆಳಗ್ಗೆ ಬೆಂಗಳೂರಿಂದ ಹೊಸೂರು, ಹಾಗೆ ಯಾವ್ದು ಯಾವ್ದು ರೂಟ್ ಹೇಳ್ರಿ.
ಹೊಸೂರು, ಕೃಷ್ಣಗಿರಿ. ನೋಡಿ ಇಲ್ಲಿ ಪೊಲೀಸರು ಕಾಯ್ಕೊಂಡವ್ರೆ ನಮ್ಮ ಹಿಡಿಯೋಕ್ಕೆ.
ಹಾಂ ಹಾಂ ಹಾಂ
ಕೃಷ್ಣಗಿರಿ, ಧರ್ಮಪುರಿ, ಆಮೇಲೆ ಭವಾನಿ, ಅಲ್ಲಿಂದ ಕೊಯಂಬತ್ತೂರ್.
ಹಾಂ
ಜಸ್ಟ್ ಇವಾಗ ದಾಟಿ ಮೇಲ್ಗಡೆಯಿಂದ ಕೊಯಂಬತ್ತೂರ್ ದಾಟಿ ಕೇರಳ ಕಡೆ ಹೋಗ್ತಾ ಇದ್ದೀರಿ. ಬನ್ನಿ.
ಜಸ್ಟ್ ನೋಡ್ತಾ ಇದ್ರೆ ಹಂಗೆ ಮಂಜು ಕವಿದ ವಾತಾವರಣ, ಮಳೆ ಬರೋ ಥರ ಕಾಣ್ತಾ ಇದೆ.
ಮಂಜು ಕವಿದ ವಾತಾವರಣ ಅಲ್ಲ, ಅದು ಮೋಡ ಕವಿದ ವಾತಾವರಣ.
<laughs> ಮೋಡ ಕವಿದ ವಾತಾವರಣ, ಹೌದು.
ಮಂಜು ಗಿಂಜು ಎಲ್ಲ ಬರಲ್ಲ ಇವಾಗ ಕರೆದ್ರೆ ನೀನು ನಿಮ್ಮ ಹೆಂಡತಿ ಪರ್ಕೆ ಎತ್ಕೊಂತಾಳೆ, ಬೇಡ ನೋಡಿ.
ಹಾಂ ಆಮೇಲೆ ಪ್ರಸಾದ್, ಈಗ ನಂದು ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ವ್ಯೂಸ್ ಆಗ್ತಾ ಇದೆ, ಬಟ್ ಬರೀ ಸಾವಿರದ ಏಳ್ನೂರು ಸಬ್ಸ್ಕ್ರೈಬರ್ ಇದ್ದಾರೆ ಪ್ರಸಾದ್, ಏನ್ರಿ ಮಾಡೋದು ಇದಕ್ಕೆ?
ಆಹಾ, ಹಂಗಿದ್ ಹಂಗಿದ್ರೆ ನಿಮ್ಮ ವ್ಯೂವರ್ಸ್ದೇ ಏನೋ ಪ್ರಾಬ್ಲಮ್ ಆಗಿದೆ. ವ್ಯೂವರ್ಸ್, ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಇಲ್ವಾ ಅಂದ್ಬಿಟ್ಟು ಒಂದ್ಸಲ ನಿಮಗೆ ನೀವೇ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಹೋಗಿ ಆಗಿದ್ರೆ ಹ್ಞೂ ಅನ್ನಿ, ಇಲ್ಲ ಅಂದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.
ಕೆಲವು ಸಮಯದಲ್ಲಿ ಹೋಗಬೇಕಾಗಿರೋ ಜಾಗಕ್ಕಿಂತ ಹೋಗ್ತಾ ಇರೋ ದಾರಿನೇ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ನೋಡಿ ವ್ಯೂ ಹೆಂಗಿದೆ, ತುಂಬ ಅಂದರೆ ತುಂಬ ಸುಂದರವಾಗಿದೆ. ಆ ಬೆಟ್ಟದ ಮೇಲೆ ಶಿವನ ಟೆಂಪಲ್ ಕೂಡ ಇದೆಯಂತೆ ಮೇಲೆ, ತುಂಬ ಚೆನ್ನಾಗಿದೆ.
ತಮಿಳ್ನಾಡಲ್ಲಿ ಫೇಮಸ್ ಹೋಟೆಲ್ ಅಂದರೆ ಸರವಣ ಭವನ್. ತಮಿಳ್ನಾಡಲ್ಲಿ ಜಾಸ್ತಿ ಸರವಣ ಭವನ್ ನೋಡೋಕೆ ಸಿಗ್ತವೆ. What A view, ತುಂಬ ಚೆನ್ನಾಗಿದೆ ವ್ಯೂ ಇದು.
ಹಿಂಗೆ ಹಿಂಗೆ ಬಾ, ಹೋಯ್ ಮನೆಗೆ ಹೋಯ್. ಎಪ್ಪತ್ತಾರು ಟೋಲ್ ಗೇಟ್ಗಳು ಹಾಕವ್ರಿ ಬೇವರ್ಸಿ ನನ್ನ ಮಕ್ಕಳು. ರೋಡು ಸರಿ ಇಲ್ಲ ಅಂತ ಸಾವ. ಮಕ್ಕಳ ಚಿಂತೆ ಮಾಡೋಕೆ ಬಾರಿಗೆ ಬಂದ್ರೆ ತಪ್ಪೇನಿದೆ?
ತಪ್ಪೇನಿದೆ ನೋಡಿ. ಈ ವಿಡಿಯೋ ನೋಡ್ತಾ ಇರೋರೆಲ್ಲ ದಯವಿಟ್ಟು ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ನಮ್ಮ ಪ್ರಸಾದ್ ಅಣ್ಣವ್ರು ಹೇಳ್ದಂಗೆ ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಂದು ಒಂದು ಹೈಯೆಸ್ಟ್ ವ್ಯೂ ಆಗಿರೋದು ಕನ್ಯಾಕುಮಾರಿದು. ಒಂದು ಲಕ್ಷದ ಹದಿನೆಂಟು ಸಾವಿರ ಜನ ನೋಡಿದ್ದೀರಾ. ಒಂದು ಲಕ್ಷ ಹದಿನೆಂಟು ಸಾವಿರ ಜನ ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನನಗೆ ಒಂದು ಲಕ್ಷದ ಹದಿನೆಂಟು ಸಾವಿರ ಜನ ಫಾಲೋವರ್ಸ್ ಇರಬೇಕಿತ್ತು. ಆದರೆ ಬರೀ ನೂ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಫಾಲೋ ಫಾಲೋವರ್ಸ್ ಇದ್ದಾರೆ.
ನೀನ್ ಡೈಲಿ ಒಂದೊಂದು ವಿಡಿಯೋ ಹಾಕು. ನಮ್ಮ ಪ್ರಜ್ವಲ್, ಸಾರಿ ಸಾರಿ, ಈ ಬೇರೆ ವಿಡಿಯೋಸ್ ಈ ಥರ ಎಲ್ಲ ಟ್ರಾವೆಲ್ ಮಾಡೋದೆಲ್ಲ ಹಾಕಿ, ಅವಾಗ ನೋಡ್ತಾರೆ, ಅವಾಗ ಲೈಕ್ ಮಾಡ್ತಾರೆ, ಅವಾಗ ಸಬ್ಸ್ಕ್ರೈಬ್ ಮಾಡ್ತಾರೆ.
ಆಯಿತು,
ಬೇಕಾದ್ರೆ ನಿಮ್ಗೆ ಒಂದು ರೂಪಾಯಿ ಅಕೌಂಟ್ನ ಒಂದು ರೂಪಾಯಿ ನಿಮ್ಮ ಅಕೌಂಟ್ಗೆ ಹಾಕ್ಬಿಟ್ಟೆ ಸಬ್ಸ್ಕ್ರೈಬ್ ಮಾಡ್ತಾರೆ.
ಇನ್ಮೇಲೆ ಬ್ಯಾಕ್ ಟು ಬ್ಯಾಕ್. ಆಹಾ,
ನೀವು ಡಿಮ್ಯಾಂಡ್ ಮಾಡಬಾರ್ದ್ರಿ ವ್ಯೂವರ್ಸ್ನ. You should request.
ಇಲ್ಲ ಇಲ್ಲ ಇಲ್ಲ, ರಿಕ್ವೆಸ್ಟ್ ರಿಕ್ವೆಸ್ಟ್ ರಿಕ್ವೆಸ್ಟ್, ದಯವಿಟ್ಟು ದಯವಿಟ್ಟು ನೋಡ್ತಾ ಇರೋರೆಲ್ಲ
ತುಂಬ ಹೃದಯದಿಂದ ನಿಮ್ಮ ಮನೋವರು ರಿಕ್ವೆಸ್ಟ್ ಮಾಡ್ತಿದ್ದಾರೆ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಒಂದು ಹತ್ತು ಹದಿನೈದು ಆದರೂ ರಿಕ್ವೆಸ್ಟ್ ಮಾಡಿ, ಒಂದು ಹತ್ತು ಹದಿನೈದು ಆದ್ರೂ ಇವಾಗ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಪಟ್ ಪಟ್ ಅಂತ.
ಏನಂದರೆ ಹಾಂ, ಈಗ ನೋಡೋಣ, ಈ ವಿಡಿಯೋ ಆದಮೇಲೆ ಒಂದು ನಾನು ಒಂದು ಹತ್ತತ್ರ ಒಂದು ಎರಡು ಸಾವಿರ ಮೇಲೆ ಸಬ್ಸ್ಕ್ರೈಬರ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಎಷ್ಟಾಗ್ತಾರೆ ಅಂತ.
Okay, all the best.
Thank you.
ಈ ರಸ್ತೆಯ ಅಕ್ಕಪಕ್ಕದಲ್ಲಿ ಸುಂದರವಾದ ಈ ನಿಸರ್ಗವನ್ನು ನೋಡ್ತಾ ಇದ್ದರೆ ಮನಸ್ಸಿಗೆ ಸಂತೋಷದ ಜೊತೆಗೆ ನೆಮ್ಮದಿಯು ಕೂಡ ಸಿಗ್ತಾ ಇದೆ.
ಟೀ ಕುಡಿತಾ ಇದ್ದೀವಿ ನಿಯರ್ ಪಾಲಕ್ಕಾಡ್. ಇನ್ನ ತಮಿಳ್ನಾಡಲ್ಲೇ ಇದ್ದೀವಿ. ಕೇರಳಗೆ ಇನ್ನು ಎಷ್ಟು ಇದೆ, ಎಷ್ಟು ಕಿಲೋಮೀಟರ್ ಇದೆ brother?
Forty five.
Forty five ಕಿಲೋಮೀಟರಾ?
Palakkad.
Palakkad Kerala border
Seven kilometre.
Okay.
ನಾವೀಗ ತಮಿಳ್ನಾಡು ಬಾರ್ಡ್ರಿಂದ ಕೇರಳ ಬಾರ್ಡ್ರ್ ಎಂಟ್ರಾಗ್ತಾ ಇದ್ದೀವಿ. ಕೇರಳ ಬಾರ್ಡ್ರ್ ಎಂಟ್ರಾಗಿದ ತಕ್ಷಣವೇ ನಮಗೆ ಗೊತ್ತಾಗುತ್ತೆ, ರೋಡಿನ ಅಕ್ಕಪಕ್ಕದಲ್ಲಿ ಮರಗಳ ಸಂಖ್ಯೆ ಇನ್ನೂ ಜಾಸ್ತಿ ಆಗುತ್ತೆ. ನೋಡೋದಕ್ಕೆ ನಮ್ಮ ಕೊಡಗು ಥರ ಕಾಣುತ್ತೆ. ತುಂಬ ಸುಂದರವಾದಂತಹ ನೇಚರ್ ನೋಡೋದಕ್ಕೆ ಸಿಗುತ್ತೆ. ನೋಡಿ, ಇದು ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ಕಾಣ್ತಾ ಇರೋದು ಲಾಂಜು. ಹವರ್ ಲೆಕ್ಕದಲ್ಲಿ ಯೂಸ್ ಮಾಡ್ಬೋದು. ಏನಾದ್ರು ಬೈಕ್ ರೈಡ್ ಆ ಥರ ಬಂದರೆ ರೆಸ್ಟ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ನೋಡಿ, ಇಲ್ಲಿಂದನೇ I I T Palakkad campus start ಆಗೋದು. ಪಕ್ಕದಲ್ಲೇ ರೈಲ್ವೆ ಹಳಿ ಕೂಡ ಇದೆ. ತುಂಬ ಸುಂದರವಾದಂತಹ ಜಾಗದಲ್ಲಿ ಈ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಪಾಲಕ್ಕಾಡ್ನ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ವಿದ್ಯಾಭ್ಯಾಸ ಮಾಡೋರಂತೂ ಅದೃಷ್ಟ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದೇ ನೋಡಿ I I T ಪಾಲಕ್ಕಾಡ್ನ ಫೇಸ್ ಒನ್ನು. ಇದು ಫೇಸ್ ಟು. ಈ ಜಾಗದಲ್ಲಿ ಯಾವುದೇ ರೀತಿಯ ಇಂಪ್ರೂವ್ಮೆಂಟ್ ಆಗಿಲ್ಲ. ಕಟ್ಟಡಗಳ ನಿರ್ಮಾಣ ಕೆಲಸ ನಡೀತಾ ಇದೆ.
ಜಾಗ ಸುಂದರವಾದ ನಿಸರ್ಗದ ಮಧ್ಯದಲ್ಲಿದೆ. ನೋಡಿದ್ರೆ ಮಳೆ ಬರ್ತಾ ಇದೆ, ಆದರೆ ವಿಪರೀತ ಸೆಕೆ ಆಗ್ತಾ ಇದೆ. ಈ ಪಾಲಕ್ಕಾಡು ಕೇರಳದಲ್ಲಿಯೇ ಅತ್ಯಂತ ಹೆಚ್ಚು ಬಿಸಿಲು ಆಗುವಂಥ ಜಾಗ ಅಂತೆ. ತುಂಬ ಸೆಕೆ ಆಗುತ್ತೆ. ಮಳೆ ಬರ್ತಾ ಇದ್ದರೂ ಕೂಡ ಸೆಕೆ ಆಗ್ತಾ ಇದೆ. ಇದೇ ಅಲ್ಲವೇ ಪ್ರಕೃತಿಯ ವಿಸ್ಮಯ ಅಂದರೆ. ನೋಡಿ, ಇದೇ ಸೈಟಲ್ಲಿ ನಮ್ಮ ಪ್ರಸಾದ್ ಫ್ಯಾನ್ಗಳನ್ನ ಇನ್ಸ್ಟಾಲ್ ಮಾಡಿರುವಂಥದ್ದು. ಒಂದಷ್ಟು ಮಾಡಿದ್ದಾರೆ, ಇನ್ನೂ ಒಂದಷ್ಟು ಮಾಡೋವಂಥ ಕೆಲಸ ಬಾಕಿ ಇದೆ. ಈ ಜಾಗಗಳಲ್ಲಿ ಲ್ಯಾಬು, ಆಡಿಟೋರಿಯಂಗಳೆಲ್ಲ ಬರುತ್ತಂತೆ. ಹಾಗಾಗಿ ದೊಡ್ಡ ದೊಡ್ಡ ಫ್ಯಾನ್ಗಳನ್ನ ಇನ್ಸ್ಟಾಲ್ ಮಾಡಲಾಗಿದೆ. ಆ ಫ್ಯಾನ್ಗಳು ನಿಧಾನಕ್ಕೆ ತಿರುಗ್ತಾ ಇದ್ದರೂ ಕೂಡ ಒಳ್ಳೆ ಗಾಳಿ ಬರುವಂಥ ಫ್ಯಾನ್ಗಳಾಗಿರ್ತವೆ. ಇವೇ ನೋಡಿ ಇನ್ಸ್ಟಾಲ್ ಮಾಡಿರುವಂತಹ ಫ್ಯಾನ್ಗಳು. ತುಂಬ ದೊಡ್ಡ ಜಾಗ ಇದ್ದರೂ ಕೂಡ ಒಂದು ಫ್ಯಾನ್ ಹಾಕಿದ್ರೆ ಅಷ್ಟನ್ನು ಕವರ್ ಮಾಡುತ್ತೆ, ಒಳ್ಳೆ ಗಾಳಿ ಕೂಡ ಬರುತ್ತೆ. ಊಟ ಮಾಡೋಣ ಅಂತ ಜಿಂಜರ್ ಅಂತ ಹೋಟೆಲ್ ಇತ್ತು, ಅಲ್ಲಿಗೆ ಊಟ ಮಾಡೋಣ ಅಂತ ಬಂದಿದ್ದೀವಿ. ಇದು near I I T campus ಪಕ್ಕದಲ್ಲೇ ಬರುತ್ತೆ. ನಾವು ಮೀಲ್ಸ್ ತೊಗೊಂಡಿದ್ವಿ. ಮೀಲ್ಸಲ್ಲಿ ಏನಂದರೆ ರೈಸ್ ಕೊಡ್ತಾರೆ, ಅದು ಕೇರಳ ಸ್ಪೆಷಲ್ ದಪ್ಪ ರೈಸ್ ಇರುತ್ತಲ್ಲ ಅದು ಕೊಡ್ತಾರೆ. ತೆಂಗಿನಕಾಯಿ ಚಟ್ನಿ ಕೊಡ್ತಾರೆ, ಬಾಳೆಕಾಯಿ ಪಲ್ಯ, ಬೀಟ್ರೇಟ್ಗೆ ಬೀಟ್ರೇಟ್ ಪಲ್ಯ ಒಂದು ಕೊಡ್ತಾರೆ, ಅದಕ್ಕೆ ಮೊಸರು ಹಾಕ್ಬಿಟ್ಟು ಮಾಡಿರ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಟೇಸ್ಟು. ಹಾಗೆ ಫಿಶ್ ಕೂಡ ಆರ್ಡ್ರ್ ಮಾಡಿದ್ವಿ, ಆ ಫಿಶ್ ಕೂಡ ಬಂದಿದೆ. ಫಿಶ್ಶು ಏನಪ್ಪ ಅಂದರೆ ಕೊಕೊನಟ್ ಆಯಿಲ್ನಲ್ಲಿ ಫ್ರೈ ಮಾಡಿರುವಂಥ ಫಿಶ್ಶು, ಚೆನ್ನಾಗಿತ್ತು ಟೇಸ್ಟು. ಒಟ್ಟಾರೆ ಊಟ ತುಂಬ ಚೆನ್ನಾಗಿತ್ತು. ಅನ್ನಕ್ಕೆ ಫಿಶ್ ಕರಿ ಕೊಟ್ಟಿದ್ದರು, ಹಾಗೆ ರಸಂ ಕೂಡ ಕೊಟ್ಟಿದ್ದರು. ತುಂಬ ಅಂದರೆ ತುಂಬ ಚೆನ್ನಾಗೇ ಇತ್ತು ಟೇಸ್ಟು. ಹಾಗೆ ಇಲ್ಲಿನ ವಿಶೇಷ ಅಂದರೆ ಪಿಂಕ್ ಹಾಟ್ ವಾಟ್ರ್ ಕೊಡ್ತಾರೆ. ಇದಕ್ಕೆ ಆಯುರ್ವೇದಿಕ್ ಪೌಡರ್ ಹಾಕಿರ್ತಾರಂತೆ, ಕುಡಿದ್ರೆ ಒಳ್ಳೆಯದು ಆರೋಗ್ಯಕ್ಕೆ ಅಂದ್ಬಿಟ್ಟು ಈ ರೀತಿಯಾದ ನೀರು ಕೊಡ್ತಾರೆ ಇಲ್ಲಿ. ಈ ಕ್ಯಾಂಪಸ್ಸಲ್ಲಿ ನವಿಲು ಕೂಡ ಹೆಚ್ಚಿನ ಸಂಖ್ಯೆಯಲ್ಲೇ ಇದ್ದಾವೆ.
ಇನ್ನೂ ಸಹ ಕೇರಳದಲ್ಲಿ ಲಾಟ್ರಿ ಟಿಕೆಟ್ ಮಾರ್ತಾ ಇದ್ದಾರೆ, ಆದರೆ ನಮ್ಮ ಕರ್ನಾಟಕದಲ್ಲಿ ಬ್ಯಾನ್ ಆಗಿದೆ. ನೋಡಿ, ಒಂದು ಕೋಟಿ ಬೆಲೆ ಬಾಳುವಂಥ ಟಿಕೆಟು ಐವತ್ತು ರೂಪಾಯಿ ಟೀ ಶಾಪ್ನಲ್ಲಿ ಮಾರ್ತಾ ಇದ್ದಾರೆ. ಇಲ್ಲಿನ ವಿಚಿತ್ರವಾದ ಸಂಗತಿ ಏನಂದರೆ, ನಾವು ಪಾಲಕ್ಕಾಡ್ಗೆ ಎಂಟ್ರ್ ಆಗಬೇಕಾದ್ರೆ ಹೈವೇನಲ್ಲೇ ಆರರಿಂದ ಏಳು ಸಿಗ್ನಲ್ ಸಿಗ್ತದೆ. ಇದೊಂದು ವಿಶೇಷ. ಒಂದು ಖುಷಿ ವಿಚಾರ ಏನಂದರೆ, ಕೇರಳದ ಹೈವೇನಲ್ಲಿ ಎವರಿ ಫೈವ್ ಕಿಲೋಮೀಟರ್ ಈ ರೀತಿಯ ಕ್ಯಾಮ್ರಾಗಳನ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಇದು ಸೇಫ್ಟಿಗೆ ತುಂಬ ಯೂಸ್ ಆಗುತ್ತೆ. ನಾವು ಕೇರಳಕ್ಕೆ ಬಂದಿದ್ದ ಕೆಲಸ ಮುಗಿದಿದೆ. ಈಗ ವಾಪಸ್ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ನಾವು ಬೆಳಿಗ್ಗೆ ನಾಲ್ಕು ಗಂಟೆಗೆ ಬೆಂಗಳೂರಿಂದ ಟುವರ್ಡ್ಸ್ ಕೇರಳಗೆ ಅಂದರೆ ಪಾಲಕ್ಕಾಡ್ಗೆ ಹೊರಟಿದ್ವಿ. ಈಗ ಸಮಯ ಮಧ್ಯಾಹ್ನ ನಾಲ್ಕು ಗಂಟೆ ಆಗಿದೆ. ಕೇರಳದಿಂದ ಟುವರ್ಡ್ಸ್ ಬೆಂಗಳೂರು ಕಡೆಗೆ ಹೊರಟಿದ್ದೀವಿ. ಇದಿಷ್ಟು Bangalore to Palakkad ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Manu Gowda Hassan ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you, thank you so much.